ನಮಸ್ಕಾರ ಸ್ನೇಹಿತರೆ, ಒಂದು ಕಿರುಕತೆ ಕೇಳೋಣ. ಕತೆಯ ಹೆಸರು ಅವರವರ ಭಾವಕ್ಕೆ. ಅವರೆಲ್ಲರೂ ಆ ಬೆಟ್ಟದ ಮೇಲೆ ಕುಳಿತು ಸೂರ್ಯಾಸ್ತದ ಸೌಂದರ್ಯವನ್ನು ಸವಿಯುತ್ತಿದ್ದರು. ಆಕಾಶದಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ಆಕಾರದ ಮೋಡಗಳು ಹತ್ತಿ ಮೂಟೆಯಂತೆ ತೇಲುತ್ತಿದ್ದವು. ಅಸ್ತಮಯ ಸೂರ್ಯನು ಅವುಗಳಲ್ಲಿ ಕೆಂಪು, ಕಿತ್ತಳೆ, ಗುಲಾಬಿ, ನೇರಳೆ ಹೀಗೆ ವಿವಿಧ ಬಣ್ಣಗಳ ಛಾಯೆಗಳನ್ನು ಮೂಡಿಸಿದ್ದ. ನಿಧಾನವಾಗಿ ಗಾಳಿ ಬೀಸುತ್ತಿದ್ದುದರಿಂದ ಆ ಬಣ್ಣದ ಮೋಡಗಳು ನಿಮಿಷ ನಿಮಿಷಕ್ಕೂ ವಿಭಿನ್ನ ಆಕಾರ ತಾಳುತ್ತಿದ್ದವು. ಗುಂಪಿನಲ್ಲಿದ್ದ ಮಗು ಆ ಮೋಡಗಳನ್ನು ನೋಡಿ ಹೇಳಿತು, ಅಲ್ಲಿ ನೋಡಿ ಆನೆ, ಅದೋ ಅಲ್ಲೊಂದು ಚಿಟ್ಟೆ, ಆ ಕಡೆ ಇರುವುದು ನಿಜವಾಗಿಯೂ ಕೋಲೂರಿದ ಒಂದು ಅಜ್ಜಿಯೇ. ಮಗುವಿನ ಅಪ್ಪ ಆಕಾಶ ನೋಡಿದ. ಕುರ್ಚಿಯಲ್ಲಿ ಕುಳಿತು ಬರೆಯುತ್ತಿರುವ ಒಬ್ಬ ಮನುಷ್ಯ ನಿನಗೆ ಕಾಣುವುದಿಲ್ಲವಾ? ಅದೋ ನೋಡಲ್ಲಿ. ಕುರ್ಚಿಯಲ್ಲಿ ಕುಳಿತವನಿಗಾಗಿ ಹುಡುಕಿದ ಮಗು ಅಲ್ಲಿ ಒಬ್ಬರ ಹಿಂದೆ ಒಬ್ಬರು ಓಡುವ ಮಕ್ಕಳ ಆಕೃತಿ ಕಂಡು ಕೇಕೆ ಹಾಕಿ ನಕ್ಕಿತು. ಅಷ್ಟರಲ್ಲಿ ಮಗುವಿನ ಅಮ್ಮ ಹೇಳಿದಳು, ನೋಡು ಮಗು, ಆ ಕೆಂಪು ಮೋಡ, ಅದರ ಹತ್ತಿರ ಕೊಡವನ್ನು ಹೊತ್ತ ಹೆಂಗಸು ಕಾಣುತ್ತಾಳಲ್ಲವಾ? ಅವಳ ಮಾತು ಪೂರ್ತಿಯಾಗುವ ಮೊದಲೇ ಗುಂಪಿನಲ್ಲಿದ್ದ ಅಜ್ಜಿ ಗೊಣಗಿದಳು, ಶಿವ ಶಿವ, ಎಲ್ಲ ಕಾಣುವ ಇವರಿಗೆ ಆ ಸೊಂಡಿಲಿನ ಗಣೇಶ ಯಾಕೆ ಕಾಣುವುದಿಲ್ಲ? ಎಲ್ಲರೂ ಗಣೇಶನ ಹುಡುಕಾಟದಲ್ಲಿದ್ದಾಗ ಮಗು ಮಾತ್ರ ಆಗಸದ ನಾಲ್ಕೂ ಕಡೆಗಳಲ್ಲಿ ಮೋಡಗಳಲ್ಲಿ ಮೂಡಿ ಮರೆಯಾಗುವ ಹೂವು, ಹಣ್ಣು, ಪಕ್ಷಿ, ಮೃಗಾದಿಗಳನ್ನು ಕಂಡು ಚಪ್ಪಾಳೆ ತಟ್ಟಿ ಕುಣಿಯುತ್ತಿತ್ತು. ನಮಸ್ಕಾರಗಳು.